ಹಾಯ್, ಎಲ್ಲ ಹೆಂಗಿದ್ರಿ? ಹುಷಾರಿದ್ರ್ಯಾ? ಹಾಂ, ಹಬ್ಬ ಅಲ್ದ, ಮನೇಲಿ ಪೂರ ಜನ ಕಣೆ. ಜನ ಜಾಸ್ತಿ ಆಯಿ ಕೆಲಸ ಕೆಲಸ. ಒಂದು ಅಡ್ಗೆ ಮುಗೋಷ್ಟ್ರೊಳಗೆ ಮಧ್ಯಾಹ್ನದ ಅಡ್ಗೆ ಮಾಡ್ಕಣ್ಕ, ಅದು ಮುಗೋಷ್ಟ್ರೊಳಗೆ ಇನ್ನೊಂದು ಕೆಲಸ, ಕೆಲಸದ ಮೇಲೆ ಕೆಲಸ ಆಯಿ ನಾ ಪ್ಯಾಟಿ ಬದಿಗೆ ಹೋಯ್ಲಿಲ್ಲ. ಹಾಂ, ಬೇಜಾರಾತಿಲ್ಲ ಕೆಂತ್ರ್ಯಾ? ಬೇಜಾರಾತಿತ್ತು, ಮಕ್ಕಳು ಹೋಯಿಲ್ಲ, ಮಕ್ಕಳಿದ್ದ ಮನೇಲಿ. ಗಂಡ ದೊಡ್ಡ ಗಂಡಿಲ್ಲೆಲ್ಲ ಆಡ್ತಿದ್ದಿತ್ತಪ್ಪ. ಅದು ಬೆಳಿಗ್ಗೆಲ್ಲ ಸೊಕ್ಕಿ ಬಂದಿತ್ತ, ಸಾಯಂಕಾಲ ಮತ್ತೆ ಒಬ್ಬ ಬ್ಯಾಡ ಅನ್ಕೊಂಡು ನಾನೇ ಕೂರ್ಸ್ಕೊಂಡಿದ್ದೆ. ಯವ್ವ ಯವ್ವ ಯವ್ವ, ನನ್ ಪ್ರೀತಿ ಮಾಡೇ ಯವ್ವ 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 ಯವ್ವ, ಹಾಕ್ತೀನಿ ನಿಂಗೆ ಡವ್ವ ಡವ್ವ. ಬಿಡ, ಎರಡು ದೋಸೆ ಹಾಕಿ ಕೊಡ್ತೆ ಬಾ, ಮೀನ್ಗಸಿ ಹಾಕಿ ತಿನ್ಲಕ್. ಸುಮ್ಮನೆ ಆಯ್ತಲ್ಲ, ಬೈ ಸರಿ ಅಪ್ಪ ಬಂತ ಎಂತ ತಿನ್ಲಿಲ್ಲಲ್ಲ. ಅಮ್ಮ ಇದ್ದೀರಿ ಅಂತಾರು ಹಾಕಿ ಕೊಡ್ತಿದ್ದಾಳೇನೋ. ಬಾ ಇಲ್ಲೇ ಕೂಕು. ಓ, ಎಂತ ಮರಿತೆ ನಿನ್ ದೋಸೆ ಎಲ್ಲ ಬೇಡ ಅಜ್ಜ. ಎಂತಾರು ಬೇರೆ ಮಿಕ್ಸ್ಚರ್ ಎಂತಾರು ಹಬ್ಬಕ್ಕೆ ಹೋಯ್ತಾ ಇರ್ಲಿಲ್ಲ ಏನೇ? ನಂಗೆ ತಂದಿರ್ತೆ ನೀನು, ನಂಗೆ ಗೊತ್ತಾ? ಕೊಡ. ಜಿಲೇಬಿ ತಂದಿದ್ಯಾ? ಇಲ್ಲ, ನಾ ಹೋಯಿಲ್ಲ ಗಡ. ನಾನು ಹೊಣ್ಕಾಯಿ ಮಾಡ್ಸಕ್ಕೂ ಈ ಸಲ ಹೋಯಿಲ್ಲ. ಅಜ್ಜಿರೆಲ್ಲ ಹೋಯಿರಲ್ಲ, ಹಂಗೆ ನಾನೇನು ಹೋಗ್ಕೋಲ್ಲ. ನಾ ನಾಳೆ ನಾಡ್ದ್ರಂಗೆ ಹೋತೆ. ಜನ ಹತ್ತಿಲ್ಲ ಮರಯ್ಯ, ಜನ ಎಲ್ಲ ಕಮ್ಮಿ ಆದ್ಮೇಲೆ ನಾನು ನೀರು ಹೋಯಿ ತಕಬಪ್ಪ. ನಿಂಗೆ ಎಂತ ಬೇಕು ನಾ ಕೊಡಿಸ್ತೇಕ. ಆಯ್ತೆ, ನಂಗಾರು ಈಗ ತಿನ್ಕೊಂಬಂಗಿತ್ತೆ ಅಂತಾರೋ, ದಾಸಿ ಬ್ಯಾಡ್ದೆ. ಕಡೆ 10 ರೂಪಾಯಿ ಕೊಡ್ತೀಯಾ ಲೇಸ್ ಪ್ಯಾಕೆಟ್ ತಿಂದ? ಕೊಡ್ಸೆ ಅಜ್ಜಿ, ಆಯ್ಲಿ ಪ್ಲೀಸ್. 10 ರೂಪಾಯಿ ಕೊಡ್ಸಾಕ್, ಒಂದು ಲೇಸ್ ಪ್ಯಾಕೆಟ್ ಬರ್ತದೆ. ಆ ರಕ್ಷಣೆ ಹೆಣ್ಣಿಗೆ ಒಂದು ಕೊಡ್ಸ್ ಮಗ. ಆ ಪಾಪ ಒಬ್ಬನೇ ತಿನ್ಕಾಗ. ಈಗ ಆ ಹೆಣ್ಣು ಬಂದಿತ್ತಲ್ದ ಊರಿಂದ, ಆ ಹೆಣ್ಣಿಗೆ ಒಂದು ಪ್ಯಾಕೆಟ್, ನಿಂಗೊಂದು ಪ್ಯಾಕೆಟ್. 10 ರೂಪಾಯಿ ಸಾಕತ್ತಿಲ್ಲ, ಇಬ್ರು ಅರ್ಧ ಅರ್ಧ ತಿನ್ನಿ. ಜೆ, ಆ ಲೇಸ್ ಪ್ಯಾಕೆಟ್ ಒಳಗೆ ಇಪ್ಪದೇ ಗಾಳಿ ಮರೈತಿ, ಇಪ್ಪದೇ ಒಂದು ನಾಲ್ಕು ಪೀಸ್. ಅದ್ರಲ್ಲಿ ಅವಳಿಗೆ ಅಂತ ಕೊಡುದು? ನೀ 20 ರೂಪಾಯಿ ಕೊಡು, ಅವಳಿಗೆ ಒಂದು ಪ್ಯಾಕೆಟ್, ನಂಗೊಂದು ಪ್ಯಾಕೆಟ್. ಬೇಕಾದ್ರೆ ಅವಳಿಗೆ 5 ರೂಪಾಯಿ ಪ್ಯಾಕೆಟ್ ಸಾಕು, ಅವಳು ಸಣ್ಣಳಲ್ಲ. ನಂಗೆ 10 ರೂಪಾಯಿ ತಕ ಬಂದು ಈಗಲೇ ಕೊಡ್ತೆ ಕಣ್ಬೇಕಾ. ನಿಂಗೆ ಬೇಕಾ? ನಂಗೊಂದು 5 ರೂಪಾಯಿ ಪ್ಯಾಕೆಟ್ ತಕ ಬಾ ಮಗ. ಯಾತಿ ಕೂತತ್ತ ತಿಮ್ಕಾತಿಲ್ಲ ನನಗೆ. ಆ ಉಪ್ಪು ಉಪ್ಪಿರುತ್ತಲ್ಲ, ಅದಿರಲಿ, ಖಾರದ ಬೇಡ ನನಗೆ. ಬಾ ಮಗನೇ, ಕೂಕು, ಸ್ವಲ್ಪ ಹೊತ್ತು ಮಾತಾಡ್ಬಾ. ಖುಷಿ ಅಂತ ಹೋಯ್ಲಿಲ್ಲ ಹಬ್ಬಕ್ಕೆ? ಜನ ಜಾಸ್ತಿ ಇರ್ತಾರಲ್ಲ ಮಗ, ರಗ್ಲಿ ಅದಂಗತ್ತ. ಕಡಿಗಲ್ಲಿ ಕಳದ್ ಗಿಳದ್ ಹೊರ ಕಷ್ಟ, ಹೊಸ್ತು ಬೇರೆ ಅಲ್ದ ಇಲ್ಲಿ ಊರ. ಅವಾರ ಎಂತಾರು ಮಾಡ್ಕಂತ ಆ ಹೆಣ್ಣಿಗೆ ಮತ್ತೆ ಬೇಡ ಅನ್ಕಂಡು ನಿನ್ನ ಅತ್ತಿ ಕರ್ಕೊಯ್ಲಿಲ್ಲ. ನಂಗೂ ಇಲ್ಲಿ ಬೇಜಾರತ್ತ, ನಾನು ಇರ್ಸ್ಕೊಂಡೆ. ನಾನೊಂದು 2 ದಿನ ಆದ್ಮೇಲೆ ಜನ ಕಮ್ಮಿ ಅತ್ತ, ಅಷ್ಟೊತ್ತಿಗೆ ಕರ್ಕೋತೆ ಅನ್ಕಂಡು. ಹಂಗೆ ಇಲ್ಲೆಲ್ಲೋ ಟಿವಿ ಕಾಣ್ತಿದ್ದಿದ್ ಕಣ್. ಆಫ್ ಮಾಡು ಮಗ, ಟಿವಿ ಆಫ್ ಮಾಡಿ ಕರ್ಕಬ ಸಾಕೊಂಡು ಹಾಳತ್ ಜಾಸ್ತಿ ಟಿವಿ ಕಾಮ್ಕಾಗ.
ಆಯ್ತಜ್ಜ, ಈಗ ಅವಳು ಕರ್ಕ ಬತ್ತೆ ತಡಿ. ಟಿವಿ ನಂಗೂ ಕೊಡೋದಿಲ್ಲ ಅವಳು, ಬರೀ ಅದೇ ಗೊಂಬೆ ಆಟವೇ ಕಾಣ್ತಾ ಕಂದು ಎಷ್ಟೊತ್ತಿಗೂ. ತಡಿ, ಒಂದು ನಿಮಿಷ ಕರ್ಕ ಬತ್ತೆ, ಆಫ್ ಮಾಡಿ ಬತ್ತೆ ಕಣ್ದು. ಈಗಲೂ ಕಂಡ್ರು ಆ ಮೋಟು ಪತ್ಲು ಕಾಣ್ತಾ ಕಂದು, ಒಂಚೂರು ಒಳ್ಳೇದಿರುದಿಲ್ಲ. ಲಾಯ್ಕ್ ಇರುತ್ತಲ್ಲ ಕಡದ. ಆ ಸಮೋಸ ತಿಂದ್ರು ಕೂಡಲೇ ಶಕ್ತಿ ಬರುತ್ತಲ್ಲ ಅವನಿಗೆ, ಎಷ್ಟು ಲಾಯ್ಕ್ ಅನ್ಸುತ್ತದ ಕಾಮ್ಕೆ. ನಿಂಗೆ ಒಂದು ಒಳ್ಳೇದು ಯಾವ್ದು ಒಳ್ಳೇದು ಅನ್ಸೋದಿಲ್ಲ ನಿಂಗೆ. ನಂಗೆ Yahoo Yahoo fighting WWF ಕಾಣಕ್ ನಂಗೆ. ಅದೆಲ್ಲ ಎಂಥದ್ದು ಮಕ್ಕಳ ಕಾಮ್ದು. ಓಹೋ, ಭಾಳ ದೊಡ್ಡ ಗಂಡಸ ಇದೆಯಲ್ಲ ಹಂಗಾರೆ. ಆಗ ಹೆಣ್ಣೆ ಬಂತು ಕಣ ಇಲ್ಲಿಗೆ. ಎಂಥದ್ದು ಆಯ್ತಾ ನಾನು ನಿನ್ನ ಟಿವಿ ಕಂಡ? ಎಂತ ಪತ್ಲು ಹೇಳ್ನಾ ಬೇಡ, ಹೋಗಿ ನೀನು ನಿನ್ನ ಟಿವಿ ಕಂಬೇಡ ಅನ್ಕಂಡ. ಅಣ್ಣ, ಕರೆಂಟೇ ಹೋಯ್ತಣ್ಣ. ಮಗ ಮಂಡಿ ಕಂತೆ ಏನ್ಗಿನ್ನ ಆಯ್ತಾ ಕಂಬ. ಮಕ್ಕಳ ಲಾಯ್ಕ್ ಮಾಡಿ ಮಂಡಿ ಸಾಯಂಕಾಲ ಒಂದ್ಸಲ ಬಾಚ್ಕಣ್ಕ, ಬೆಳಗ್ಗೆ ಒಂದ್ಸಲ ಬಾಚ್ಕಣ್ಕ. ಮತ್ತೆ ಹಂಗೆ ಕೂದಲೆಲ್ಲ ಬಿಟ್ಕೊಂಡಿದ್ರು ಕಾಣ ಸ್ಟೈಲಿಗೆ ಎಲ್ಲ ಕೂದಲು ಉದ್ರಿ ಹೋತು. ಸ್ಟೈಲ್ ಗಿಲ್ ಮಾಡೋಕ್ಕಾಗ ಸಮ ಎಣ್ಣೆ ಹೈಕಂಡು ದಿನಾ ಜಡಿ ಹೈಕಣ್ಕಕ್ಕ. ಅಜ್ಜಿ, ಅದೆಲ್ಲ ಈಗ ಮಾತ್ರ. ದೊಡ್ಕದ ದೊಡ್ಕದ ಅವ್ವ ಕೂದಲೆಲ್ಲ ಬಿಚ್ಕಂದೆ. ಇನ್ನು ನಮ್ಮ ಶಾಲೆಗೆಲ್ಲ ಬತ್ತವಲ್ಲ, ಓ ಎಷ್ಟು ಇದು ಮಾಡ್ಕೊಂತ ಗೊತ್ತಾ? ಅವಕ್ಕೆಲ್ಲ ಜಡಿ ಹೈಕಣ್ಕ ಅಂತ ಹೇಳಿ ರೂಲ್ಸ್ ಎಲ್ಲ ಇತ್ತು ಸ್ಕೂಲಾಗೆ. ಆರು ಒಂದು ದಿವಸ ಎಂತಾದ್ರೂ ಫಂಕ್ಷನ್ ಗಿಂಕ್ಷನ್ ಎಲ್ಲ ಇದ್ರೆ ಹೌದಲ್ಲ, ಉತ್ತರ ಕಣಕ್. ಅಜ್ಜಿ, ನಂತರ ಯಾವತ್ತೂ ಏನಾಗ್ಲಿಲ್ಲ ಅಜ್ಜಿ, ಅಲ್ಲೆಲ್ಲ ಏನಾಗ್ತಿಲ್ಲ. ಇಲ್ಲಿ ಊರಲ್ಲೆಲ್ಲ ಮಳೆಲೆಲ್ಲ ನಿಮ್ದೆಲ್ಲ ಮಾಡುತ್ತಲ್ದ, ಅದಕ್ಕೆ ಏನಪ್ಪದೇನು ಅಷ್ಟೇ. ರಕ್ಷಾ, ನಿಂಗೆ ಪೂರ ನಮ್ಮ ಭಾಷೆ ಬತ್ತತ್ತಾ? ಕೆಲವು ಕೆಲವು ಮಾತ್ರ ಗೊತ್ತಿಲ್ಲ ಅಜ್ಜಿ ಮಾತಾಡೋದ. ಸುಮ್ಮನೆ ಹಿಂಗೆ ಮಾತಾಡೋಕ್ಕೆಲ್ಲ ಬತ್ತತ್ತ. ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಕೇಂದ್ರ ಗೊತ್ತಾ, ನಿಮ್ದೆಲ್ಲ ಭಾಷೆ ಹೇಳಿಕೊಡಿ ಹೇಳಿಕೊಡಿ ಅನ್ಕೊಂಡ. ಆದ್ರೆ ನಿಂಗೆ ಇಂಗ್ಲೀಷ್ ಎಲ್ಲ ಒಳ್ಳೆ ಬತ್ತತ್ ಮರೈತಿ ನಮ್ಗಿಂತ. ಹಾಂ, ನಂಗೆ ಇಂಗ್ಲೀಷ್ ಎಲ್ಲ ಬರ್ತೀರ ಮಗ. ನಂಗೆ ಏನಿದ್ರು ನಮ್ಮ ಭಾಷೆ ಅಷ್ಟೇ. ಅಜ್ಜಿ, ನಂಗೆ ಕೆಲವೆಲ್ಲ ನೀವು ಕುಂದಾಪುರದಲ್ಲಿ ಹೇಳಿಕೊಡಿ ಕುಂದಾಪುರ ಕನ್ನಡ ಭಾಷೆಲ್ಲ, ನಾನು ಅದನ್ನ ಇಂಗ್ಲೀಷಲ್ಲಿ ನಿಮ್ಗೆ ಹೇಳಿಕೊಡ್ತೆ ಅಕ್ಕ. ನಾನು ಅದನ್ನ ಕರ್ನಾಟಕ ಭಾಷೆಯಲ್ಲಿ ಹೇಳ್ತೆ, ಶುದ್ಧ ಕನ್ನಡದಲ್ಲಿ ನಾ ಹೇಳ್ತೆ. ನಾನೊಬ್ಬ ಮತ್ತೆ ಸುಮ್ಮನೆ ಅಂತ ಕೂತ್ಕೊಂಡು. ಅಜ್ಜಿ, ಸ್ಟಾರ್ಟ್ ಮಾಡಜ್ಜಿ. ನಾಯ್ಕಗಡ ಹೊಪ್ಪಿಡು ಗಂಟಲಿ ಅಂತ ಹೇಳುದು, ಅದೆಲ್ಲ ನಂಗೆಲ್ಲ ಗೊತ್ತಿಲ್ಲ. ಹಾ, ಹೊಪ್ಪು ಹಿಡದಂದ್ರೆ ಅಂತ ಅಜ್ಜಿ, ಅದು ನಂಗೆ ಗೊತ್ತಿಲ್ಲ. ಹೊಪ್ಪು ಹಿಡದ್ದು ಅಂದ್ರೆ? ಹೊಪ್ಪು ಅಂದ್ರೆ ಕೊಳಕ ಅನ್ಕಂಡ, ಹಿಡದ್ದಂದ್ರೆ ಅಂಟದ್ದು ಅನ್ಕಂಡ. ಹೊಪ್ಪು ಹಿಡದ್ದು ಅಂದ್ರೆ ಕೊಳಿ ಅಂಟ್ಕೊಂಡದ್ದು ಅನ್ಕಂಡೆ ಏನೋ ಅಲ್ದಜ್ಜಿ? <laughs> ಹೋದಲ್ಲ, ನಂಗೆ ಗೊತ್ತಿಲ್ಲ ಕಡ. ಒಳ್ಳೆ ನೀನು ಚಂದ ಮಾಡಿ ಹೇಳ್ದೆ ಎಲ್ಲ ಕನ್ನಡದಲ್ಲಿ. ತಡಿ, ಹಂಗಾರೆ ನಾನು ಅದನ್ನ ಇಂಗ್ಲೀಷಲ್ಲಿ ಹೇಳ್ತೆ. ಹೊಪ್ಪು ಅಂದ್ರೆ ಅಂತಂದ್ರೆ ಕೊಳಕಂದಲ್ಲ, ಬ್ಯಾಡ್ ಅಂಟ್ಕೊಂಡದ್ದಂದ್ರೆ ಸ್ಟಿಕ್ಡ್. ಬ್ಯಾಡ್ ಎಂಥದೋ ಗೊತ್ತಿಲ್ಲಲ್ಲ, ಬ್ಯಾಡ್ ಅಟ್ಯಾಚ್ಡ್ ಥಿಂಗ್ ಏನೋ.
ಕರೆಕ್ಟ್ ಕರೆಕ್ಟ್, ಅದೇ ಇರುತ್ತೆ. ಅಜ್ಜಿ, ಯಾಟ ಗಮ್ಮತ್ತಿತ್ತು. ಇನ್ನೊಂದು ಎಂತಾರು ಹೇಳ ಮರಿತೆ, ನಾವು ಅದನ್ನ ಹೇಳುತ್ತ. ಸುಮ್ಮನೆ ಐಕಣಿ ಮಕ್ಕಳೇ, ಈಗ ಒಂದು ನೀವೆಲ್ಲ ಓದಿದ್ದು ಹೇಳದ್ದು ಕೇಂಡೆ ಒಂಥರ ಮಂಡೆ 12 ಅಣಿ ಆದಂಗೆ ಆಯ್ತು ನಂಗೆ. ಇನ್ನೆಂತ ಹೇಳಕ್ಕ, ಸುಮ್ಮನೆ ಐಕಣಿ. ರಕ್ಷೆ ಇದು ಗಮ್ಮತ್ತಿತ್ತ. ಈಗ ಅಜ್ಜಿ ಹೇಳ್ದಲ್ ಕಣ್, ಮಂಡಿ 12 ಅಣಿ ಐತೆ ಅನ್ಕಂಡ. ಅದು ನಾ ಹೇಳ್ತೆ ಕಣ್ ಕನ್ನಡದಲ್ಲ, ತಲೆ ಎಂಬುದು 12 ಅಣಿ ಅಂದರೆ ಎಷ್ಟಂತ ನಂಗೆ ಗೊತ್ತಿಲ್ಲಲ್ಲ. ಅದೇ ಎಷ್ಟು 12 ಅಣಿ. ತಲೆ ಎಂಬುದು ದುಡ್ಡು ಆಯಿತು. ತಡಿ, ತಲೆ ಎಂಬುದು 75 ಪೈಸೆ ಆಯಿತು. My mind become 75 paise. <laughs> ಮಕ್ಕಳು, ಕಾಟ್ ಮಕ್ಕಳೆಲ್ಲ ಎಂತ ಹೇಳಿದ್ರು ಅದಕ್ಕೆ ಹೇಳ್ತೀರಲ್ಲ ನೀವು. ಕೆಟ್ಟ ಮಕ್ಕಳು, ಕಾಟ್ ಮಕ್ಕಳು, ಬ್ಯಾಡ್ ಚಿಲ್ಡ್ರನ್. ಇಂಗ್ಲೀಷ್ ಲಾಯ್ಕ್ ಕಲ್ತ್ಕೊಂಡಿದ್ದೆ ಅಲ್ದ ಮಗ ನೀನು ಬೆಂಗಳೂರಲ್ಲ? ಒಳ್ಳೆ ಹೇಳಿಕೊಡ್ತೀರೇನಲ್ಲ ನಿಮ್ಮ ಟೀಚರ್? ನಿಮ್ಮ ಪ್ರಾಧ್ಯಾಪಕರು ಚೆನ್ನಾಗಿ ಪಾಠವನ್ನು ಹೇಳಿಕೊಡುತ್ತಾರೆ. Your teacher teaches very nice. ಇದು ಹಾಪ್ತಲ್ಲ ನಿಮ್ಮಟ್ಟಿಗೆ ಕೂತ್ಕೊಂಡ್ರೆ ನಂಗೆ ಕೂಳ್ ಬಾಗೋಕಿತ್ತು ರಾತ್ರಿಗೆ. ನಾನು ಅನ್ನದ ನೀರನ್ನು ಅನ್ನದಿಂದ ಬೇರ್ಪಡಿಸಬೇಕು ರಾತ್ರಿಯ ಊಟಕ್ಕೆ. I have to separate water from the rice for the night dinner. ಅಲ್ಲ, ನಮ್ಮನೆ ಹೆಣ್ಣ ಇಂಗ್ಲೀಷ್ ಮೀಡಿಯಮಿಗೆ ಹೋಗಿ ಎಷ್ಟು ಲಾಯ್ಕ್ ಇಂಗ್ಲೀಷ್ ಮಾತಾಡತ್ತ ಗಡ. ನೀನೊಂಚೂರು ಕಲ್ತ್ಕೋ ಗಡ. ನೀನು ಈಗಲೂ ಬೆಬ್ಬೆ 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 ಅಂತ ಏಳನೇ ಕ್ಲಾಸಾರು. ಅಜ್ಜಿ, ಇದೇ ನಂಗೆ ಆತಿಲ್ಲ ಅಂತ ಅನ್ಸೋದು. ಇದೇ ನಂಗೆ ಸಿಟ್ಟು ಬಪ್ಪದು ನಿನ್ನೊಟ್ಟಿಗೆ ಮಾತಾಡು ಕೂತ್ಕೊಂಡ್ರೆ. ಈಗ ಅವಳನ್ನ ಹೊಗಳ ನಗ್ ನನ್ನ ನಿಂತಿಗೆ ಈಗ ಇಷ್ಟು ತೆಗ್ಲಿ ತೆಗ್ಲಿ ಮಾತಾಡುದ. ಅದಕ್ಕೆ ನೀನೊಟ್ಟಿಗೆ ಕೂತ್ಕೊಂಬಕ್ಕೆ ಆಗ. ನಿನ್ನ ಮೊಮ್ಮಗಳು ಬಂದ್ರೆ ಹಾಗೆ ನಿಂಗೆ. ನಾ ಹೋತೆ, ನಾನು ಆಡುಕರ ಹೋತೆ, ನನ್ನ ದುಡ್ಡು ಕೊಡು. ಅದಕ್ಕೆ ಹೇಳುದ, ನೀ ಮೋಟು ಪತ್ಲು ಕಾಣ, ಮೋಟು ಪತ್ಲು ಇಂಗ್ಲೀಷ್ ಲಾಯ್ಕ ಕಾಣಷ್ಟೊತ್ತಿ ನಿನ್ಗೂ ಕಾಂತ ಕಾಂತ ಇಂಗ್ಲೀಷ್ ಲಾಯ್ಕ್ ಬತ್ತತ್ತ. ಇಂಗ್ಲೀಷ್ ನೀನೇ ಇಟ್ಕೊ ಮರೈತಿ, ನಮ್ಗೆ ಸಾಕು ಕನ್ನಡ ಬಪ್ಪದು. ನಾವು ಯಾವತ್ತಿದ್ರು ಕನ್ನಡದ ಮಕ್ಕಳು. ಕನ್ನಡವೇ ನಮ್ಮಮ್ಮ, ಕನ್ನಡದಲ್ಲಿ ಮಾತಾಡಮ್ಮ. ಆಯ್, ಕನ್ನಡದಲ್ಲಾರ ಮಾತಾಡಿ, ಇಂಗ್ಲೀಷಾಗಾರ ಮಾತಾಡಿ, ಯಾವ್ದ್ರಲ್ಲಾರ ಮಾತಾಡಿ, ಒಳ್ಳೆ ಮಾತಾಡಿ ಅಷ್ಟೇ. ಆಯ್ತು, ನಮ್ಮ ವೀಡಿಯೋ ಎಲ್ಲ ಕಾಣ್ತಿದ್ರಿಯಾ? ಒಂದು ಎರಡು ಮೂರು ದಿವಸ ವೀಡಿಯೋ ಹಾಕೋಕೆ ಆಗಲಿಲ್ಲ ಮಾರ್ರೆ, ಎಂತೆಂತ ತಾಪತ್ರಯ. ಮತ್ತು ನಾವು ಹಾಕೋದು ಆಚೀಚೆ ತನಕ ನೀವು ಕಾಮದ್ ಮಿಸ್ ಮಾಡೋಕ್ಕಾಗ. ನಮ್ಮ ಹಳೆ ವೀಡಿಯೋ ಎಲ್ಲ ಕಾಣಿ, ಮತ್ತು ಪ್ರೋತ್ಸಾಹ ಕೊಡ್ತಾ ಇರಿ ಅಕ್ಕ ಹೀಗೆ. ಆಯ್ತು, ನಾ ಹೇಳ್ದಂಗೆ, ಮಕ್ಕಳು ಹೇಳ್ದಂಗೆ rice separate from water ಹೋತೆಕ. ಕೂಳ್ ಬಾಗಕ್ಕೆ ರಾತ್ರಿಗೆ. ಕುಚ್ಚಕ್ಕಿ ಅನ್ನ ಅಲ್ದ, ಅನ್ನ ಮತ್ತು ಸಮ ಇದಾರ ಮೇಲೆ ಲಾಯ್ಕತ್ತಿಲ್ಲ, ಬೊಡ್ಡತ್ತು. ಒಲಿಂದ ಇಳಿಸಿ ಕೂಡಲೇ ಬಾಗ್ರ ಮಾತ್ರ ಕಾಣಿ, ಹುಡಿ ಹುಡಿಯಾಗಿ ಲಾಯ್ಕತ್ತು ಅಕ್ಕಿ.